ಪೂಜೆಗೆ ಬಳಸಿರುವಂತಹ ಹೂಗಳನ್ನ ನಾವೇನ್ ಮಾಡ್ಬೇಕಾಗುತ್ತೆ?
ಭಕ್ತಿಯಿಂದ ಮತ್ತೆ ಸಾಕಷ್ಟು ದುಡ್ಡು ಖರ್ಚು ಮಾಡಿ ಕೂಡ ಎಷ್ಟೊಂದು ಹೂವುಗಳನ್ನ ತರ್ತೀವಿ, ದೇವ್ರಿಗೆ ಪೂಜೆ ಮಾಡ್ತೀವಿ, ಇದ್ ಮಾಡ್ತೀವಿ. ಆಮೇಲೆ ಆ ಹೂವನ್ನ ನಾವ್ ಏನ್ ಮಾಡ್ತೀವಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಆ ಹೂವನ್ನ 90% ಜನ ಏನ್ ಮಾಡ್ತಾರೆ ಅಂದ್ರೆ ಅದನ್ನ ತಗೊಂಡೋಗಿ ಕಸಕ್ ಹಾಕ್ತಾರೆ. ಕಸಕ್ ಏನಕ್ಕೆ ಹಾಕ್ತಾರೆ, ಅವ್ರಿಗೆ ಬೇರೆ ಏನ್ ಮಾಡ್ಬೇಕು ಅಂತ ಗೊತ್ತಿಲ್ಲ. ನಮ್ಮ ಭಕ್ತಿಯನ್ನ ನಾವು ದೇವ್ರಿಗೆ ಹೂವದ ಮೂಲಕ ಅರ್ಪಿಸ್ತೀವಲ್ವಾ, ಪುಷ್ಪರೂಪೇಣ ಸಮರ್ಪಿತಾಮ್ ಅಂತ ಹೇಳ್ತೀವಿ. ಹಾಗಾಗಿ ಈ ಹೂವಿನ ರೂಪದಲ್ಲಿ ನಾವು ಸಮರ್ಪಿಸಿರುವಂತಹ ನಮ್ಮ ಭಕ್ತಿ ಇರ್ಬೋದು, ನಮ್ಮ ಭಾವನೆ ಇರ್ಬೋದು, ನಮ್ಮ ಪ್ರಾರ್ಥನೆ ಇರ್ಬೋದು, ಎಲ್ಲವನ್ನು ನಾವು ದೇವರ ಮೇಲೆ ಹಾಕಿದಾಗ ಅಲ್ಲಿ ಒಂದು ಎನರ್ಜಿ ಎಕ್ಸ್ಚೇಂಜ್ ಆಗಿರುತ್ತೆ. ನಾವ್ ಅನ್ಕೊಂಡಿದ್ದು ದೇವ್ರಿಗೆ ತಲುಪಿರುತ್ತೆ. ದೇವ್ರು ಏನ್ ನಮ್ಗೆ ವರ ಕೊಡ್ಬೇಕಂತಿರ್ತಾರೆ ಅದಕ್ಕೆ ನಾವು ಪ್ರಸಾದ ರೂಪೇಣ ಅಂತ ಹೇಳ್ಬಿಟ್ಟು ಆ ಹೂವನ್ನ ತಗೊಂಡು ಒಂದು ತಲೆ ಮೇಲೆ ಇಟ್ಕೋಬೇಕಾಗತ್ತೆ, ಅಥವಾ ಗಂಡಸ್ರಾದ್ರೆ ಜೋಬಲ್ಲಿ ಇಟ್ಕೊಳ್ಳೋ ಅಂತದ್ದು ಒಳ್ಳೆಯ ಒಂದು ಪ್ರತೀತಿ ಆಗಿರುತ್ತೆ. ಇನ್ ಕೇಸ್ ಇದೆರಡು ಮಾಡಿ ತುಂಬಾನೇ ಹೂವ ಮಿಕ್ಕಿದೆ, ಈಗ ದೊಡ್ಡ ದೊಡ್ಡ ಹಬ್ಬಗಳು ಮಾಡಿದಾಗೆಲ್ಲ ಸಾಕಷ್ಟು ಹೂವ ಇರುತ್ತಲ್ಲ, ಅದನ್ನ ನಾವು ಏನ್ ಮಾಡ್ಬೇಕು ಅಂದ್ರೆ ಮನೆಯಲ್ಲಿರುವಂತ ಪಾಟ್ಸ್ಗೆ ಹಾಕ್ಬೋದು, ಎಲ್ಲಾದ್ರೂ ಒಂದ್ ಕಡೆ ರೀಸೈಕಲ್ ಮಾಡಿ ಮೆನ್ಯೂರ್ ಮಾಡಿ ನಾವು ಯೂಸ್ ಮಾಡ್ಬೋದು. ಏನಕ್ಕೆ ಅಂದ್ರೆ ಆ ಒಂದು ಶಕ್ತಿ ದೇವ್ರ ಹತ್ರ ಇಟ್ಟು ತೆಗೆದಾಗ ಅದ್ರಲ್ಲಿ ಬಂದಿರುವಂತ ಒಂದು ಪಾಸಿಟಿವ್ ಎನರ್ಜಿಯನ್ನ ನಾವು ಮೆನ್ಯೂರ್ ಆಗಿ ಕನ್ವರ್ಟ್ ಮಾಡಿದಾಗ ಅದು ಸ್ಟಿಲ್ ನಮ್ಮ ಮನೆಯಲ್ಲೇ ಇರುತ್ತೆ. ಅದನ್ನ ಬೇರೆ ಬೇರೆ ಗಿಡಗಳಿಗೆ ಹಾಕಿದಾಗ, ಮನೆ ಸುತ್ತ ಹಾಕಿದಾಗ ಕೂಡ ಎಲ್ಲಾ ಕಡೆ ಆ ಒಂದು ಪಾಸಿಟಿವ್ ಎನರ್ಜಿ ವೈಬ್ರೇಷನ್ ಸ್ಪ್ರೆಡ್ ಆಗುತ್ತೆ. ಯಾವುದೇ ರೀತಿಯಾದಂತ ನೆಗೆಟಿವಿಟಿಗೆ ಮನೆಯಲ್ಲಿ ಜಾಗ ಇರೋದಿಲ್ಲ.